ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಸವಿತಾ ನಾಗಭೂಷಣ ಇವರು ಬರೆದಂತಹ ಹೋಗೋಗು ಅನ್ನುವಂತಹ ಕವನದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮಗೆ ಯಾವುದಾದ್ರೂ ಪಾಠ ಬೇಕು ಅಂತ ಇದ್ದಲ್ಲಿ ಅಥವಾ ನಿಮ್ಮ ಪಠ್ಯಪುಸ್ತಕ, ಕನ್ನಡ ಪಠ್ಯಪುಸ್ತಕದ ಯಾವುದೇ ಒಂದು ಪಾಠ ಬೇಕು ಅಂತ ಇದ್ದಲ್ಲಿ ಒಂದೆರಡು ದಿವಸ ಮೊದಲು ಒಂದು ಕಮೆಂಟ್ ಮಾಡಿ, ನಾನು ಮಾಡಿ ಹಾಕ್ತೇನೆ. ಖಂಡಿತವಾಗಿಯೂ ಕೂಡ ನೀವು ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕೆ ಇದು ಸಹಕಾರಿಯಾಗಿರುತ್ತೆ ಅನ್ನುವಂಥದ್ದು ನಂಬಿರ್ತೇನೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಸವಿತಾ ನಾಗಭೂಷಣ ಇವರ ಹೋಗೋಗು ಅನ್ನುವಂತಹ ಕವನವನ್ನು ನೋಡೋಣ. ಸವಿತಾ ನಾಗಭೂಷಣ ಇವರು ಹುಟ್ಟಿರುವಂಥದ್ದು ಚಿಕ್ಕಮಗಳೂರಿನಲ್ಲಿ. ಬಿ ಕಾಮ್ ಪದವೀಧರೆಯಾಗಿರುವಂತಹ ಇವರು ಅಂಚೆ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಗಿಂತಲೂ ಅಧಿಕ ಕಾಲ ಸೇವೆಯನ್ನು ಸಲ್ಲಿಸಿ ಈಗ ಸ್ವಯಂ ನಿವೃತ್ತಿಯನ್ನು ಪಡೆದಿದ್ದಾರೆ. ಇವರು ಅನೇಕ ಕೃತಿಗಳನ್ನು ಕೂಡ ಪ್ರಕಟಿಸಿದ್ದಾರೆ ವಿದ್ಯಾರ್ಥಿಗಳೇ. ಅವುಗಳಲ್ಲಿ ಮುಖ್ಯವಾದದ್ದು ನಾ ಬರುತ್ತೇನೆ ಕೇಳು, ಚಂದ್ರನ ಕರೆಯಿರಿ ಭೂಮಿಗೆ, ಆಕಾಶ ಮಲ್ಲಿಗೆ, ಜಾತ್ರೆಯಲ್ಲಿ ಶಿವ. ಇವು ಪ್ರಸಿದ್ಧ ಕವನ ಸಂಕಲನಗಳು. ಈಗಾಗಲೇ ನಿಮಗೆ ಬಹುಶಃ ಬೇರೆ ವಿದ್ಯಾರ್ಥಿಗಳಿಗೆ ಇರ್ಬೋದು, ಅವರಿಗೆ ಜಾತ್ರೆಯಲ್ಲಿ ಶಿವ ಅನ್ನುವಂಥ ಒಂದು ಕವನ ಇದೆ. ಆ ಕವನವನ್ನು ಕೂಡ ನಾನು ಆ ಕವನದ ವಿಡಿಯೋವನ್ನು ಮಾಡಿದ್ದೇನೆ. ನಿಮಗೂ ಇದ್ದರೆ ಅದನ್ನು ಕೂಡ ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ಕಾಡು ಲಿಲ್ಲಿ, ಹಳ್ಳಿಯ ದಾರಿ ಇವು ಅವರ ಕಾದಂಬರಿಗಳು. ಹೂಮನಸ್ಸಿನ ಹೋರಾಟಗಾರ ಮತ್ತು ಲೇಖನಗಳು ಇವರ ಲೇಖನಗಳ ಸಂಕ ಸಂಕಲನ. ಇವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಲಭ್ಯವಾಗಿದೆ, ಲಭಿಸಿದೆ. ಅವುಗಳಲ್ಲಿ ಮುಖ್ಯವಾದದ್ದು ಡಾಕ್ಟರ್ ಡಿ ಎಸ್ ಕರ್ಕಿ ಪ್ರಶಸ್ತಿ, ಬಿ ಎಸ್ ಶ್ರೀಧರ ಪ್ರಶಸ್ತಿ, ಎಂ ಕೆ ಇಂದಿರಾ ಪ್ರಶಸ್ತಿ. ಹಾಗೆ ಇವರು ಶಿವಮೊಗ್ಗ ತಾಲೂಕಿನ ಏಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೂಡ ಅನೇಕ ಭಾಷಣಗಳನ್ನು ಕೂಡ ಮಾಡಿದ್ದಾರೆ. ಸರಿ, ನಾವೀಗ ಸವಿತಾ ನಾಗಭೂಷಣ ಇವರ ಹೋ ಹೋಗೋಗು ಅನ್ನುವಂತಹ ಕವನವನ್ನು ನೋಡೋಣ. ಮೊದಲ ಭಾಗ ನೋಡಿ. ಸುಡಲು ಒಂದು ದಿಮ್ಮಿ ಸಾಕು, ಅದೆಷ್ಟು ಮರ ಕಡಿಯುತ್ತೀಯ, ಹೋಗೋಗು. ಸವಿತಾ ನಾಗಭೂಷಣ ಇವರು ಬರೆದಂತಹ ಹೋಗೋಗು, ಹೋಗು ಹೋಗು ಅಂದರೆ ಇಲ್ಲಿಂದ ಹೊರಟು ಹೋಗು ಅನ್ನೋದನ್ನು ಇಲ್ಲಿ ಸೂಚಿಸ್ತದೆ. ಇಲ್ಲಿ ನಮಗೆ ಎಷ್ಟು ಮುಖ್ಯವಾಗಿ ಒಂದು ಮರಗಳು ಬೇಕೋ, ಅಂದರೆ ಆಹಾರ ಪದಾರ್ಥ ಇರ್ಬೋದು ಅಥವಾ ಕಾರ್ಖಾನೆಗಳಿಗೆ ಇರ್ಬೋದು, ಯಾವುದಕ್ಕೂ ಒಂದು ಮಿತ ಅನ್ನುವಂಥದ್ದು ಇರ್ತದೆ. ಅಷ್ಟು ಮರಗಳನ್ನು ಮಾತ್ರ ಕಡಿದರೆ ಸಾಕು, ಅಷ್ಟನ್ನು ಮಾತ್ರ ಸುಡಲು ಒಂದು ದಿಮ್ಮಿ ಸಾಕು, ಒಂದು ಮರದ ತುಂಡು ಸಾಕು, ಹೋಗು ಹೋಗು, ಅದೆಷ್ಟು ಮರ ಕಡಿತೀಯ ಅಂದರೆ ಒಬ್ಬ ಮನುಷ್ಯನಾದವನು ಅಗತ್ಯಕ್ಕಿಂತ ಹೆಚ್ಚಿನ ಮರಗಳನ್ನು ಕಡಿದು ಈ ಪರಿಸರವನ್ನು ಹಾಳು ಮಾಡ್ತಾ ಇದ್ದಾನೆ, ಹಾಳುಗೆಡವ್ತಾ ಇದ್ದಾನೆ. ನೀವು ನಿಮ್ಮ ಸುತ್ತಮುತ್ತ, ಮನೆ ಸುತ್ತಮುತ್ತ ಇರ್ಬೋದು ಅಥವಾ ಆ ಆ ಅಭಿವೃದ್ಧಿ ಈ ಅಭಿವೃದ್ಧಿ ಅಂತ ಎಷ್ಟು ಕಾರಣವಿಲ್ಲದೆ ಆ ಮರಗಳನ್ನು ಕಡಿತಾ ಇದ್ದಾರೆ. ಅಂದರೆ ಮನುಷ್ಯರ ದುರಾಸೆಯನ್ನು ಸೂಚಿಸ್ತದೆ. ಇದು ದುರಾಸೆ ಅಥವಾ ಅತಿ ಆಸೆಯನ್ನು ಸೂಚಿಸ್ತದೆ. ಇಸ್ ಇವಿಷ್ಟು ಮರಗಳನ್ನು ಕಡಿದಿದ್ರ ಪರಿಣಾಮ ನಿಮಗೆ ಈಗಾಗಲೇ ಗೊತ್ತು, ಯಾವ ಯಾವ ರೀತಿಯಲ್ಲಿ ಅದರ ದುಷ್ಪರಿಣಾಮಗಳನ್ನು ಇನ್ನು ಮುಂದಿನ ಭವಿಷ್ಯದ ಮುಂದಿನ ಪೀಳಿಗೆ ಕೂಡ ಎಷ್ಟು ಅನುಭವಿಸ್ಲಿಕ್ಕಿದೆಯೋ ಏನೋ. ಅದೇ ಇಲ್ಲಿ ಕವನದಲ್ಲಿ ಹೇಳ್ತಾರೆ, ಸುಡಲು ಒಂದು ದಿಮ್ಮಿ ಸಾಕು, ಅದೆಷ್ಟು ಮರ ಕಡಿಯುತ್ತೀಯ, ಹೋಗು ಹೋಗು. ಇನ್ನು ಹೇಳ್ತಾರೆ ನೋಡಿ, ಉಡಲು ಇಷ್ಟಗಲ ಬಟ್ಟೆ ಸಾಕು, ಅದೆಷ್ಟು ನೆಲ ಕಡಿಯುತ್ತೀಯ, ಹೋಗೋಗು. ಅಂದರೆ ಉಡಲು ಇಷ್ಟಗಲ ಬಟ್ಟೆ ಸಾಕು, ನಮ್ಮ ದೇಹ ಎಷ್ಟಿದೆ, ನಮ್ಮ ಶರೀರ ಎಷ್ಟಿದೆ ಅಷ್ಟೇ ಒಂದು ಬಟ್ಟೆ ಸಾಕು, ಅದೆಷ್ಟು ನೆಲವನ್ನು ಕಡಿಯುತ್ತೀಯ. ನಮ್ಮ ದೇಹಕ್ಕೆ, ನಮ್ಮ ದೇಹವನ್ನು ಮುಚ್ಚಲಿ ಮುಚ್ಚಲಿಕ್ಕೆ ಎಷ್ಟು ಬಟ್ಟೆ ಅಗತ್ಯ ಇದೆಯೋ ಅಷ್ಟೇ ಬಟ್ಟೆಯನ್ನು ನಾವು ಮಾಡಿಕೊಳ್ಬೇಕು. ಅಂದರೆ ಕೆಲವೊಂದು ನಿಮಗೆ ಗೊತ್ತಿರ್ಬೋದು, ಈ ಬಟ್ಟೆಗಳನ್ನು ಮಾಡಬೇಕಾದ್ರೆ ಕೆಲವೊಂದು ವಾಣಿಜ್ಯ ಬೆಳೆಗಳ ಬೆಳೆಯ ಮುಖಾಂತರ ಮಾಡುವಂಥದ್ದಿರ್ತದೆ. ಅಂದರೆ ಒಬ್ಬೊಬ್ಬ ಮನುಷ್ಯನಿಗೆ ಎಷ್ಟು ಬೇಕು, ಎಷ್ಟು ಬೇಕಂದರೆ ನಮಗೆಲ್ಲ ಗೊತ್ತಿದೆ ಅಲ್ವಾ. ನಮಗೆ ಒಂದು ಕಬಾಟಲ್ಲಿ ಇದ್ದಷ್ಟು ಸಾಕಾಗೋದಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು. ಅದಕ್ಕೂ ಅದಕ್ಕೆ ಸರಿಯಾಗಿ ಬೇರೆ ಬೇರೆ ಮಾಲ್ಗಳಲ್ಲಿ ಕಡಿಮೆ ರೇಟಿಗೂ ಜಾಸ್ತಿ ರೇಟಿಗೂ ಆ ಬ್ರ್ಯಾಂಡ್ ಈ ಬ್ರ್ಯಾಂಡ್ ಅಂತೆಲ್ಲ ಬಟ್ಟೆಗಳಿವೆ. ಆದರೆ ಒಬ್ಬ ಮನುಷ್ಯನಿಗೆ ಬಟ್ಟೆ ಎಷ್ಟು ಬೇಕು, ಒಂದಿಷ್ಟು ಬೇಕು ಅಷ್ಟೇ, ಒಂದಿಷ್ಟು ಸಾಕು. ಎಷ್ಟು ಬಟ್ಟೆ ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಾವು ಬೆಳೆದು ಉತ್ಪಾದಿಸಿಕೊಳ್ಬೇಕು. ಅಂದರೆ ನಾವು ವ್ಯಾಪಾರಿ ಮನೋಭಾವನೆಗೆ ಒಳಗಾಗಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯುವಂತಹ ಮನಸ್ಥಿತಿಗೆ ಬಂದು ಅಲ್ಲಿ ಹೇಳ್ತಾರೆ ನೋಡಿ, ಅದೆಷ್ಟು ನೆಲ ಕಡಿಯುತ್ತೀಯ, ಈ ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದಾನೆ, ನಾಶಗೊಳಿಸ್ತಾ ಇದ್ದಾನೆ, ಅದೆಷ್ಟು ಈ ನೆಲವನ್ನು ಈ ಭೂಮಿಯನ್ನು ಕಡಿಯುತ್ತಾ ಇದೆಯಾ. ಈ ಮೂಲಕ ಭೂಮಿಯನ್ನು ಇಲ್ಲಿ ನಾಶ ಮಾಡಿ ಅಂದರೆ ಬರಿದು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು, ಬರಿದು ಮಾಡ್ತಾ ಇದ್ದಾರೆ ಒಂದೊಂದು ಒಂದೊಂದು ಕಂಪನಿಗಳವರು. ಇದರಿಂದ ವಿಶಾಲವಾದಂಥ ವಿಶಾಲವಾಗಿರುವಂತಹ ಈ ಬಟ್ಟೆಗಳಿಗಾಗಿ ಮರಗಳನ್ನು, ವಾಣಿಜ್ಯ ಮರಗಳನ್ನು ಬೆಳೆಯುವುದರ ಮುಖಾಂತರ, ಆ ಮರಗಳನ್ನು ಬೆಳೆಸಲಿಕ್ಕಾಗಿ ನೆಲವನ್ನು ಕಡಿಯುವುದರ ಮುಖಾಂತರ ಇಡೀ ಭೂಮಿಯ ನಾಶವನ್ನು ಮಾಡ್ತಾ ಇದ್ದಾರೆ. ಈ ಭೂಮಿಯ ನಾಶಕ್ಕೆ ಇದೂ ಕೂಡ ಕಾರಣವಾಗ್ತಾ ಇದೆ. ಹಾಗಾಗಿ ಹೋಗು ಹೋಗು, ಸಾಕು ಸಾಕು ಅನ್ನೋದನ್ನು ಹೇಳ್ತಾ ಇದ್ದಾರೆ ಸವಿತಾ ನಾಗಭೂಷಣ. ಮುಂದಿನ ಭಾಗದಲ್ಲಿ ನೋಡಿ, ಉಣಲು ಒಂದು ಹಿಡಿ ಸ ಅಕ್ಕಿ ಸಾಕು, ಅದೆಷ್ಟು ನದಿ ಬತ್ತಿಸುತ್ತೀಯ, ಹೋಗು ಹೋಗು. ಅಂದರೆ ಉಣಲು ಒಂದು ಹಿಡಿ ಅಕ್ಕಿ ಸಾಕು, ನಾವು ಜೀವಿಸಲಿಕ್ಕೆ ಒಬ್ಬ ಮನುಷ್ಯನಿಗೆ ಒಂದು ತುತ್ತು ಅನ್ನ ಸಾಕು ಅಂತ ಹೇಳ್ತಾರೆ. ಒಬ್ಬ ಮನುಷ್ಯ ಜೀವಿಸಲಿಕ್ಕೆ ಬೇಕಿರುವ ಬೇಕಿರುವಂತಹ ಆಹಾರ ಒಂದು ಹಿಡಿ ಅಷ್ಟೇ, ಒಂದು ಹಿಡಿ ಅಕ್ಕಿ ಸಾಕು, ಆ ಅಕ್ಕಿಯನ್ನು ತಿಂದು ಬದುಕುತ್ತೇನೆ ಅನ್ನುವಂಥದ್ದು, ಬದ್ ಬದುಕಲು ಸಾಧ್ಯ. ಆದರೆ ಅದೇ ಆ ಒಂದು ಹಿಡಿ ಅಕ್ಕಿಯನ್ನು ಬೆಳೆಯಲು ನಮ್ಮಲ್ಲಿರುವಂತಹ ನದಿ, ನೀರು, ಕೆರೆ ಎಷ್ಟೆಲ್ಲ ಇದೆ ನೋಡಿ, ಅದೆಲ್ಲವೂ ಕೂಡ ಬತ್ತಿ ಹೋಗುವಷ್ಟು ನೀರನ್ನು ಮನುಷ್ಯರು ಬಳಸಿಕೊಳ್ತಾ ಇದ್ದಾರೆ. ಅದನ್ನು ಬಳಸಿಕೊಳ್ಳುವುದರ ಮುಖಾಂತರ ಇವನ್ನೆಲ್ಲ ಬೆಳೀತಾ ಇದ್ದಾರೆ. ಹೀಗೆ ಮುಂದುವರಿದರೆ ಒಂದು ದಿವ ಒಂದಲ್ಲ ಒಂದು ದಿವಸ, ಈಗಲೇ ಅಂತಹ ದಿನಗಳು ಸಮೀಪಿಸಿ ಸಮೀಪಿಸಿ ಆಗಿದೆ. ಒಂದಲ್ಲ ಒಂದು ದಿವಸ ಎಲ್ಲ ನೀರಿಲ್ಲದ ಭೂಪ್ರದೇಶ ಆಗಿ ಬಿಡಬಹುದು ಹೀಗೆ ಬೆಳೆದರೆ, ಹೀಗೆ ಮುಂದುವರಿಸ್ತಾ ಹೋದರೆ. ಹೀಗೆ ಮುಂದುವರಿದರೆ ಮುಂದೊಂದು ದಿನ ನಾವು ಕುಡಿಯಲು ಕೂಡ ನೀರು ಇಲ್ಲದೇ ಇರುವಂತಹ ಒಂದು ಸ್ಥಿತಿಗೆ ತಲುಪಿಬಿಡ್ತೇವೆ. ಬರಡಾದರೆ, ಕಣ್ಣು ಕುರುಡಾದರೆ ಬರದೇ ಕಾಡಿಸುವುದು ಮಳೆಗಾಲ, ಬಂದೇ ತೀರುವುದು ಬರಗಾಲ. ಅಂದರೆ ಎಲ್ಲಿಯವರೆಗೆ ಹೃದಯ ಬರಡಾಗಿರ್ತದೋ, ಎಲ್ಲಿಯವರೆಗೆ ಕಣ್ಣು ಕುರುಡಾಗಿರ್ತದೋ ಅಲ್ಲಿಯವರೆಗೆ ಮನುಷ್ಯ ಇಂತಹ ಪ್ರಕೃತಿ ನಾಶವನ್ನು ಮಾಡ್ತಾ ಹೋಗ್ತಾನೆ. ಅಂದರೆ ಈ ಪ್ರಕೃತಿ ನಾಶವನ್ನು ಮಾಡಿದರೆ ತೊಂದರೆ ಇಲ್ಲ, ಆದರೆ ಪ್ರಕೃತಿ ಅದರ ಒಂದು ಏನು ಪಾಠ ಕಲಿಸ್ ಕಲಿಸಲು ಶುರು ಮಾಡಿದರೆ ಪ್ರಕೃತಿ ಎಲ್ಲಿಯಾದರೂ ಮನುಷ್ಯನಿಗೆ ತನ್ನ ಮೇಲೆ ಮಾಡಿದಂತಹ ಈ ದೌರ್ಜನ್ಯಕ್ಕೆ ಆಕೆ ಎಲ್ಲಿಯಾದರೂ ತಿರುಗಿ ಬಿದ್ದರೆ, ಪ್ರಕೃತಿ ಮಾತೆ ಎಲ್ಲಿಯಾದರೂ ತಿರುಗಿ ಬಿದ್ದರೆ ಮತ್ತೆ ಇಲ್ಲ, ಉಳಿಗಾಲವೇ ಇಲ್ಲ. ಬರದೇ ಕಾಡಿಸುವುದು ಮಳೆಗಾಲ. ಮಳೆಗಾಲ ಇಲ್ಲದಿದ್ದರೆ ಅಥವಾ ಮಳೆಯೇ ಬರದಿದ್ದರೆ ಬರಗಾಲವೇ ಬಂದು ಬಿಡ್ತದೆ, ಬಂದೇ ತೀರುವುದು ಬರಗಾಲ. ಹಾಗಾಗಿ ಬಹಳಷ್ಟು ಎಚ್ಚರಿಕೆಯಿಂದ ಮನುಷ್ಯರಿರಬೇಕು. ತಾನು ಮಾಡ್ತಾ ಇರುವಂಥ ಇಂತಹ ಒಂದು ಅನಾಚಾರವನ್ನು ಆತನಿಗೆ, ಆತನ ಅರಿವಿಗೆ ಆತನಿಗೆ ಗೊತ್ತಿರಬೇಕು. ಇಲ್ಲದಿದ್ದರೆ ಇದೇ ರೀತಿಯಲ್ಲಿ ಏನು ಈ ರೀತಿ ಪ್ರಕೃತಿಯನ್ನು ನಾಶ ಮಾಡಿದರೆ ಮಳೆಗಾಲ ಮತ್ತು ಬರಗಾಲವೂ ಕೂಡ ಎರಡೂ ಕೂಡ ನಮ್ಮಿಂದಲೇ ಆಗುವಂಥದ್ದು. ಪ್ರಕೃತಿಯನ್ನು ಉಳಿಸಿದರೆ ಮಳೆಗಾಲ ಇರ್ತದೆ, ಪ್ರಕೃತಿಯನ್ನು ಉಳಿಸದಿದ್ದರೆ ಬರಗಾಲ ಬಂದುಬಿಡ್ತದೆ. ಹಾಗಾಗಿ ಅರಣ್ಯ ನಾಶವನ್ನು ಮಾಡೋದ್ರ ಮೂಲಕ ಬರಗಾಲ ಮಾಡುವ ಹಾಗೆ ಮಾಡಬಾರ್ದು. ಅರಣ್ಯವನ್ನು ನಾಶ ಮಾಡದೆ ಪ್ರಕೃತಿಯನ್ನು ಮರವನ್ನು ನೆಡುವುದರ ಮೂಲಕ ಮಳೆಗಾಲ ಯಥಾ ಪ್ರಕಾರವಾಗಿ ಬರ್ತದೆ. ಹಾಗಾಗಿ ಸಕಲ ಜೀವ ಸಂಕುಲವೂ ಕೂಡ ಸಮೃದ್ಧಿಯಿಂದ ಕೂಡಿರಲು ಸಾಧ್ಯವಾಗ್ತದೆ. ಅದಕ್ಕೆ ಬೇಕಾಗಿರುವುದು ಮನುಷ್ಯನ ಕಣ್ಣು ಮತ್ತು ಮನುಷ್ಯನ ಹೃದಯ. ಇವೆಲ್ಲವೂ ಸರಿ ಇದ್ದಾಗ ಎಲ್ಲವೂ ಸರಿ ಇರುತ್ತದೆ. ಮುಂದಿನ ಭಾಗ ನೋಡಿ. ನಾಲ್ಕು ತಾಸೋ ನಲವತ್ತು ಗಂಟೆಯೋ ನಾಲ್ಕು ವರ್ಷವೋ ಏಸು ವರುಷವೋ ಉಳಿಗಾಲ, ಕಾದು ಬರುವುದೇ ಕೊನೆಗಾಲ ಹೋಗೋಗು. ಇಲ್ಲಿ ಕವಯಿತ್ರಿ ಹೇಳ್ತಾರೆ, ಮನುಷ್ಯರ ಹುಟ್ಟು ಮತ್ತು ಸಾವು ಇವುಗಳ ನಡುವಿನ ಬದುಕು, ಅದು ನಾಲ್ಕು ವರ್ಷವೋ ನಲವತ್ತು ವರ್ಷವೋ ಎಷ್ಟು ವರ್ಷವೋ ತಿಳಿಯುವುದಿಲ್ಲ. ಆದರೆ ಬದುಕಿದಷ್ಟು ದಿನ ಬಹಳ ಉಪಕಾರಿಯಾಗಿ ನೆಮ್ಮದಿಯಿಂದ ಇರುವ ಹಾಗೆ, ಮುಂದಿನವರು ನೆಮ್ಮದಿಯಿಂದ ಇರುವ ಹಾಗೆ ಇವರು ಬದುಕಬೇಕು. ಹಾಗಾಗಿ ಸರಳವಾಗಿ ಬದುಕಬೇಕು. ಮುಂದೆ ಇರುವಂತಹ ಈ ಪ್ರ ಪ್ರಕೃತಿಯಲ್ಲಿ ಇರುವಂತಹ ಸಂಪನ್ಮೂಲಗಳನ್ನು ಮುಂದಿನ ಜನಾಂಗದವರಿಗೆ, ಮುಂದಿನ ಜನಾಂಗಕ್ಕೆ ಅದನ್ನು ಹೇಗುಂಟು ಹಾಗೇ ತಲುಪಿಸಬೇಕು. ಅದನ್ನು ನಾಶ ಮಾಡಿ ತಲುಪಿಸುವುದಲ್ಲ.
ಆವಾಗ ನಮ್ಮ ಬದುಕಿನ ಸಾರ್ಥಕತೆ ಅನ್ನುವಂಥದ್ದು ಇರ್ತದೆ. ಈ ಸಾರ್ಥಕತೆಯ ಮೂಲಕ ಈ ಪ್ರಪಂಚಕ್ಕೆ ಯಾವುದೇ ನಾಶ ಮಾಡದೆ, ಯಾವುದೇ ವಿನಾಶವನ್ನು ಉಂಟು ಮಾಡದೆ ನಮ್ಮ ಜೀವನವನ್ನು ಒಂದು ಸಾರ್ಥಕ್ಯದ ರೀತಿಯಲ್ಲಿ ಕಳೆಯಬೇಕು. ಎಷ್ಟು ವರ್ಷ ಆದರೆ ನಾಲ್ಕು ವರ್ಷವೋ ನಲವತ್ತು ಗಂಟೆಯೋ ನಾಲ್ಕು ವರ್ಷವೋ ಎಷ್ಟು ವರ್ಷವೋ, ಆದರೆ ಇದ್ದಷ್ಟು ನಮ್ಮ ಉಳಿಗಾಲ ಎಲ್ಲಿದೆ ಅಂತ ಎಷ್ಟರವರೆಗೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕಾದು ಬರುವುದೇ ಕೊನೆಗಾಲ. ಹಾಗಾಗಿ ಮುಂದಿನ ಪೀಳಿಗೆಯವರಿಗೆ ಒಳ್ಳೆಯ ಈ ಪ್ರಕೃತಿಯನ್ನು ಇಟ್ಟು ಹೋಗಿ ಹೇಳ್ತಾರೆ. ಗಿಡ ನೆಡು, ಬಾವಿ ತೋಡು, ನೆನೆಯುವರು ಮಂದಿ ನಿನ್ನ ಅರೆಗಳಿಗೆ, ನಡೆದುಕೊಂಡಂತೆ ಅವರವರ ದೇವರಿಗೆ. ಇಲ್ಲಿ ಕವಯಿತ್ರಿ ಹೇಳ್ತಾರೆ ನೋಡಿ, ಗಿಡ ನೆಡು, ಬಾವಿ ತೋಡು, ನೆನೆಯುವರು ಮಂದಿ ನಿನ್ನ ಅರೆಗಳಿಗೆ. ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ತಾನೇ ನಿಧನರಾದಂತಹ ಸಾಲು ಮರದ ತಿಮ್ಮಕ್ಕ ಎಷ್ಟು ನೂರ ನೂರ ಹದಿನಾಲ್ಕು ವರ್ಷ ಬದುಕಿ ಬದುಕಿ ಬಾಳಿದವರು, ತುಂಬ ಜೀವನವನ್ನು ನಡೆಸಿದವರು. ಯಾರಿಗೋಸ್ಕರ? ತನಗೆ ಮಕ್ಕಳಿಲ್ಲದಿದ್ದರೂ ತೊಂದರೆ ಇಲ್ಲ, ಇನ್ನೊಬ್ಬರು ಪರಿಶುದ್ಧವಾದ ಗಾಳಿಯನ್ನು, ಪರಿಶುದ್ಧವಾದಂತಹ ಒಂದು ಬದುಕನ್ನು ನಡೆಸಲಿ, ಮುಂದಿನ ಜನಾಂಗದ ಮುಂದಿನ ಮಕ್ಕಳು ಒಳ್ಳೆಯ ಜೀವನವನ್ನು ನಡೆಸಲಿ ಅಂತ ಮರಗಳನ್ನು ನೆಡುವುದರ ಮುಖಾಂತರ ಆಕೆ ಸಾಲು ಮರದ ತಾಯಿ ಅನ್ನುವಂಥ ಹೆಸರನ್ನು ಪಡ್ಕೊಂಡಿದ್ದಾರೆ ನೋಡಿ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಗಿಡ ನೆಡು, ಬಾವಿ ತೋಡು, ನೆನೆಯುವರು ನಿನ್ನ ನಾರೆಗಳಿಗೆ. ಒಂದು ಕ್ಷಣ ನಿನ್ನ ನೆನೆದೇ ನೆನೆಯುತ್ತಾರೆ. ನಾವು ನೀವೇ ಈಗ ಕೇಳ್ತಾ ಇರುವವರು, ನಾಲ್ಕನೇ ಕ್ಲಾಸಲ್ಲಿ ಐದನೇ ಕ್ಲಾಸಲ್ಲಿ ಅವರ ಪಾಠ ಇತ್ತು, ಅಥವಾ ಸಣ್ಣವರಿದ್ದಾಗಿಂದಲೇ ಸಾಲು ಮರದ ತಿಮ್ಮ ತಿಮ್ಮಕ್ಕನ ಬಗ್ಗೆ ನೀವು ಕೇಳ್ಕೊಂಡು ಬಂದವರು ಇದುವರೆಗೂ ಕೂಡ. ಇನ್ನು ಮುಂದೆ ಕೂಡ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಅವರ ಮಕ್ಕಳು ಎಲ್ಲರೂ ಕೂಡ ಸಾಲು ಮರದ ತಿಮ್ಮಕ್ಕನ ಹೆಸರನ್ನು ನೆನಪಲ್ಲಿ ಇಟ್ಕೊಳ್ತಾರೆ. ಅಂತಹ ಒಂದು ಉತ್ತಮವಾದಂಥ ಶ್ರೇಷ್ಠವಾದಂಥ ಕೆಲಸವನ್ನು ಮಾಡು, ಮುಂದಿನವರು ನಿನ್ನನ್ನು ನೆನಪಿಸಿಕೊಳ್ತಾರೆ. ನಡೆದುಕೊಂಡಂತೆ ಅವರವರ ದೇವರಿಗೆ. ಹೇಗೆ ಇಲ್ಲಿ ನಡೆದುಕೊಂಡಂತೆ ಅವರವರ ದೇವರಿಗೆ ಅಂದರೆ ದೇವರನ್ನು ಅವರವರು ಅವರವರ ನಂಬಿಕೆ ರೀತಿಯಲ್ಲಿ ನಂಬ್ತಾರೆ. ಅದೇ ರೀತಿಯಲ್ಲಿ ಈ ಭೂಮಿಯನ್ನು ದೇವರು ಅಂತ ತಿಳಿದುಕೋ, ನೀನು ಬದುಕಿರುವವರೆಗೆ ಎಷ್ಟಾಗ್ತದೋ ಅಷ್ಟು ಸಹಾಯವನ್ನು ಮಾಡಿ. ಗಿಡ ನೆಡುವುದರ ಮುಖಾಂತರ, ಬಾವಿ ತೋಡುವ ಮುಖಾಂತರ ಸಮಾಜಕ್ಕೆ ಒಳ್ಳೆಯದಾಗುವಂತಹ ಕೆಲಸವನ್ನು ನೀನು ಮಾಡು. ಅಂತಹ ಒಂದು ದೇವರಂತಹ ಕೆಲಸವನ್ನು ಯಾರು ಮಾಡಿರ್ತಾರೋ ಅವರನ್ನು ದೇವರ ಹಾಗೆ ನೋಡ್ತದೆ ಈ ಸಮಾಜ. ಹಾಗಾಗಿ ಸಮಾಜವನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ ನೆನಪನ್ನು ಉಳಿಸಿಕೊಳ್ಬೇಕು, ಮುಂದಿನ ಜನರು ಕೂಡ ನಮ್ಮ ನೆನಪನ್ನು ಉಳಿಸಿಕೊಳ್ಬೇಕು ಅಂತ ಇದ್ದರೆ ಇಂತಹ ಮರವನ್ನು ನೆಡು, ಗಿಡವನ್ನು ನೆಡೋದ್ರ ಮುಖಾಂತರ, ಬಾವಿಯನ್ನು ತೋಡೋದ್ರ ಮುಖಾಂತರ ಒಳ್ಳೊಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಒಂದು ಕರೆಯನ್ನು ಇಲ್ಲಿ ಕವಯಿತ್ರಿ ಕೊಡ್ತಾರೆ. ಅಂದರೆ ಈ ಭೂಮಿಯ ನಾಶವನ್ನು ಮಾಡಬೇಡಿ ಅನ್ನುವಂಥದ್ದು. ಭೂಮಿಯ ಮನುಷ್ಯನ ದುರಾಸೆ ಹೆಚ್ಚಾದ ಹಾಗೆ, ಅತಿಯ ಒಂದು ಮಿತಿ ಮೀರಿದ ಆಸೆ ಹೆಚ್ಚಾದ ಹಾಗೆ ಈ ಭೂಮಿಯೂ ಕೂಡ ಆತನಲ್ಲಿ ಏನು ದುರಾಸೆ ಹೆಚ್ಚಾಗ್ತದೆ, ಭೂಮಿಯ ನಾಶವನ್ನು ಮಾಡ್ತಾ ಹೋಗ್ತಾನೆ.
ಈ ಭೂಮಿ ಒಬ್ಬನದ್ದೇ ಅಲ್ಲ, ಎಲ್ಲರದ್ದೂ ಕೂಡ. ಎಲ್ಲರದ್ದಂದರೆ ಇಲ್ಲಿ ಇರುವವರು ಎಲ್ಲರದ್ದೂ ಕೂಡ. ಬರೇ ಎಲ್ಲರದ್ದೂ ಮಾತ್ರ ಅಲ್ಲ, ನಾವು ಎಲ್ಲಿಯವರೆಗೆ ಇರ್ತೇವೋ ಅಲ್ಲಿಯವರೆಗೆ ಅಲ್ಲ, ನಮ್ಮ ಮುಂದಿನ ಪೀಳಿಗೆ ಇದೆ ನೋಡಿ, ಅವರದೂ ಕೂಡ ಈ ಭೂಮಿ. ಅವರನ್ ಅವರ ಭೂಮಿಯಲ್ಲಿ ನಾವು ಬದುಕುತ್ತಾ ಇದ್ದೇವೆ. ಮುಂದೆ ಹುಟ್ಟಲಿರುವಂತಹ ಮಕ್ಕಳು ಯಾರಿದ್ದಾರೆ ಅವರ ಭೂಮಿಯಲ್ಲಿ ನಾವೀಗ ಬದುಕುತ್ತಾ ಇದ್ದೇವೆ. ಹಾಗಾಗಿ ಈ ಭೂಮಿ ಹೇಗೆ ಇತ್ತೋ ಅದೇ ರೀತಿಯಲ್ಲಿ ಅವರಿಗೆ ತಲುಪಿಸಬೇಕು ಅನ್ನುವಂಥದ್ದನ್ನು ಈ ಕವನ ಸೂಚಿಸ್ತದೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಹೋಗೋಗು ಸವಿತಾ ನಾಗಭೂಷಣ ಅವರು ಬರೆದಂಥ ಹೋಗೋಗು ಅನ್ನುವಂತಹ ಕವನ ಮುಕ್ತಾಯವಾಗ್ತದೆ. ಸವಿತಾ ನಾಗಭೂಷಣ ಅವರ ಹೋಗೋಗು ಕವನ ಯಾವ ಸಂದೇಶವನ್ನು ನೀಡುತ್ತದೆ ವಿವರಿಸಿರಿ ಅನ್ನುವಂತಹ ಪ್ರಶ್ನೆ ಬರಬಹುದು. ಅಥವಾ ಸವಿತಾ ನಾಗಭೂಷಣ ಅವರು ಬರೆದ ಹೋಗೋಗು ಕವನದ ಸ್ವಾರಸ್ಯವನ್ನು ವಿವರಿಸಿರಿ ಅನ್ನುವಂಥ ಪ್ರಶ್ನೆಗಳು ಬರಬಹುದು. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.